ನಮಸ್ಕಾರ ಪ್ರಿಯ ಭಕ್ತರೇ. ಭಾರತೀಯ ಸಂಸ್ಕೃತಿ ಅನೇಕ ಹಬ್ಬಗಳು, ಉಪವಾಸಗಳು ಮತ್ತು ಆಚರಣೆಗಳಿಂದ ತುಂಬಿದೆ. ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದ ಪೌರಾಣಿಕ ಕತೆ, ಆಧ್ಯಾತ್ಮಿಕ ತತ್ವ ಮತ್ತು ಜೀವನ ಪಾಠ ಅಡಗಿದೆ. ಇಂದು ನಾವು ಅನಂತ ಪೌರ್ಣಮಿ ಮತ್ತು ಬ್ಲಡ್ ಮೂನ್ ಎಂಬ ಎರಡು ವಿಶಿಷ್ಟ ಧಾರ್ಮಿಕ ಸಂದರ್ಭಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಒಂದೆಡೆ ಶ್ರೀ ಮಹಾವಿಷ್ಣುವಿನ ಅಂತ್ಯವಿಲ್ಲದ ಶಕ್ತಿಯನ್ನು ಸ್ಮರಿಸುವ ಅನಂತ ಪೌರ್ಣಮಿ, ಮತ್ತೊಂದೆಡೆ ಆಕಾಶದಲ್ಲಿ ರಹಸ್ಯಮಯವಾಗಿ ಹೊಳೆಯುವ ಬ್ಲಡ್ ಮೂನ್. ಇವೆರಡರಲ್ಲಿಯೂ ನಮಗೆಲ್ಲರ ಜೀವನಕ್ಕೆ ತುಂಬ ಅಗತ್ಯವಾದ ಪಾಠಗಳು ಅಡಗಿವೆ. ಅನಂತ ಎಂದರೆ ಅಂತ್ಯವಿಲ್ಲದ ಶಕ್ತಿ. ಅನಂತನು ಶ್ರೀ ಮಹಾವಿಷ್ಣುವಿನ ರೂಪ. ಶೇಷನಾಗದ ಮೇಲೆ ಶಯನಿಸಿದ ಮಹಾವಿಷ್ಣು, ಆ ಶಕ್ತಿಯೇ ಅನಂತ. ಪ್ರತಿ ಭಾದ್ರಪದ ಮಾಸದ ಶುದ್ಧ ಪೌರ್ಣಿಮೆಯಂದು ಅನಂತ ಪೌರ್ಣಮಿ ಆಚರಿಸಲಾಗುತ್ತದೆ. ಈ ದಿನ ಭಕ್ತರು ಅನಂತದ ದಾರ ಕಟ್ಟಿಕೊಂಡು ದೇವರನ್ನು ಆರಾಧಿಸುತ್ತಾರೆ. ಹಳದಿ, ಕೆಂಪು ಬಣ್ಣದ ನೂಲಿನಲ್ಲಿ 14 ಗಂಟುಗಳನ್ನು ಹಾಕಿದ ಆ ದಾರವನ್ನು ಪುರುಷರು ಬಲಗೈಗೆ, ಸ್ತ್ರೀಯರು ಎಡಗೈಗೆ ಕಟ್ಟಿಕೊಳ್ಳುತ್ತಾರೆ. ಇದು ಶಾಶ್ವತ ಸಮೃದ್ಧಿ, ಸಂತಾನ ಸೌಖ್ಯ ಮತ್ತು ಕುಟುಂಬ ಒಗ್ಗಟ್ಟಿಗೆ ಕಾರಣವಾಗುತ್ತದೆ ಎಂದು ನಂಬಿಕೆ. ಮಹಾಭಾರತದಲ್ಲಿ ಪಾಂಡವರು ವನವಾಸದಲ್ಲಿ ತುಂಬ ಸಂಕಷ್ಟ ಅನುಭವಿಸುತ್ತಿದ್ದರು. ಯುಧಿಷ್ಠಿರನು ದುಃಖದಿಂದ ಶ್ರೀಕೃಷ್ಣನನ್ನು ಸಂಪರ್ಕಿಸಿದನು. ಶ್ರೀಕೃಷ್ಣನು ಹೇಳಿದರು, ಧರ್ಮರಾಜ, ನಿನ್ನ ಸಂಕಷ್ಟ ನಿವಾರಣೆಗೆ ನೀನು ಅನಂತ ವ್ರತ ಮಾಡಬೇಕು. ಅನಂತನು ಅಂತ್ಯವಿಲ್ಲದ ಶಕ್ತಿ. ಆತನ ಆರಾಧನೆಯಿಂದ ನಿನ್ನ ಜೀವನದಲ್ಲಿ ಸಮೃದ್ಧಿ ಬರುತ್ತದೆ. ಧರ್ಮರಾಜನು ಆ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿದನು. ಆದ್ದರಿಂದ ಪಾಂಡವರು ಜೀವನದಲ್ಲಿ ಪುನಃ ಶಾಂತಿ, ಸುಖ, ಸಮೃದ್ಧಿ ದೊರೆಯಿತು. ಸುಶೀಲಾ ಎಂಬ ಪತಿವ್ರತೆ ತನ್ನ ಪತಿಯನ್ನು ಬಿಟ್ಟು ಹೊರಟಾಗ ಮಾರ್ಗದಲ್ಲಿ ಕೆಲವು ಸ್ತ್ರೀಯರು ಅನಂತ ವ್ರತ ಮಾಡುತ್ತಿರುವುದು ಕಂಡಳು. ಅವಳು ಸಹ ಹಳದಿ ಕೆಂಪು ದಾರವನ್ನು ಕೈಗೆ ಕಟ್ಟಿಕೊಂಡಳು. ಆ ದಿನದಿಂದ ಅವಳ ಜೀವನದಲ್ಲಿ ಸಮೃದ್ಧಿ, ಸೌಭಾಗ್ಯ ಬಂತು.
ಆದರೆ ಅವಳ ಪತಿ ಆ ದಾರವನ್ನು ತೆಗೆದಾಗ ಬಡತನ, ದುಃಖ, ಸಂಕಷ್ಟ ಮನೆ ಮಾಡಿತು. ಕೊನೆಗೆ ಪತಿ ತನ್ನ ತಪ್ಪನ್ನು ಅರಿತು ಮತ್ತೆ ವ್ರತ ಕೈಗೊಂಡನು. ದೇವರ ಅನುಗ್ರಹದಿಂದ ಅವರ ಜೀವನದಲ್ಲಿ ಪುನಃ ಸುಖ ಶಾಂತಿ ದೊರೆಯಿತು. ಅನಂತದ ದಾರದಲ್ಲಿ ಹಳದಿ ಬಣ್ಣ ಶ್ರದ್ಧೆಯನ್ನು ಸೂಚಿಸುತ್ತದೆ. ಕೆಂಪು ಬಣ್ಣ ಶಕ್ತಿಯನ್ನು ಸೂಚಿಸುತ್ತದೆ. 14 ಗಂಟುಗಳು 14 ಲೋಕಗಳನ್ನು ಸಂಕೇತಿಸುತ್ತದೆ. ಅನಂತ ದಾರ ಕಟ್ಟಿಕೊಳ್ಳುವುದು ಎಲ್ಲ ಲೋಕಗಳ ಶಕ್ತಿಯನ್ನು ನಮ್ಮ ಜೀವನಕ್ಕೆ ಆಹ್ವಾನಿಸುವುದು. ಈ ದಿನದ ಆಚರಣೆ ಕ್ರಮ ಹೀಗಿದೆ. ಮನೆ ಶುದ್ಧಗೊಳಿಸಿ ಕಳಸವನ್ನು ಸ್ಥಾಪಿಸಬೇಕು. ಕಳಸದ ಮೇಲೆ ವಿಷ್ಣುವಿನ ವಿಗ್ರಹ ಅಥವಾ ಶೇಷನ ಪ್ರತಿಮೆ ಇಟ್ಟು ಹೂವಿನಿಂದ ಅಲಂಕರಿಸಬೇಕು. ಅನಂತ ದಾರ ಕಟ್ಟಿಕೊಳ್ಳಬೇಕು. ಪುರುಷರು ಬಲಗೈಗೆ, ಸ್ತ್ರೀಯರು ಎಡಗೈಗೆ. 14 ವಿಧದ ಭಗ್ನ ಪಾಕಗಳು, ಹಣ್ಣುಗಳನ್ನು ದೇವರಿಗೆ ಅರ್ಪಿಸಬೇಕು. ಸುಶೀಲೆಯ ಕತೆ, ಪಾಂಡವರ ಕತೆ ಪಠಿಸಬೇಕು. ಮಂತ್ರ ಜಪ ಹೀಗಿದೆ: ಓಂ ಅನಂತಾಯ ನಮಃ. ಈ ಮಂತ್ರವನ್ನು ಶ್ರದ್ಧೆಯಿಂದ ಜಪಿಸಿದರೆ ಕುಟುಂಬದಲ್ಲಿ ಒಗ್ಗಟ್ಟು, ಸಮೃದ್ಧಿ, ಸಂತಾನ ಸೌಖ್ಯ ದೊರೆಯುತ್ತದೆ. ಇಲ್ಲಿ ಅನಂತ ಪೌರ್ಣಿಮೆಯ ಮಹತ್ವ ತಿಳಿದುಕೊಂಡಿದ್ದೇವೆ. ಇನ್ನು ಮತ್ತೊಂದು ವಿಶೇಷ ಘಟನೆಯಾದ ಬ್ಲಡ್ ಮೂನ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಪ್ರಿಯರೇ. ಚಂದ್ರಗ್ರಹಣದ ಸಂದರ್ಭದಲ್ಲಿ ಚಂದ್ರನು ಕೆಂಪಾಗಿ ಹೊಳೆಯುವಾಗ ಅವನು ಬ್ಲಡ್ ಮೂನ್ ಎಂದು ಕರೆಯುತ್ತಾರೆ. ವಿಜ್ಞಾನದ ಪ್ರಕಾರ ಇದು ಭೂಮಿಯ ನೆರಳಿನಿಂದ ಸಂಭವಿಸುತ್ತದೆ. ಆದರೆ ಧಾರ್ಮಿಕವಾಗಿ ಇದು ದೈವಿಕ ಕ್ಷಣವೆಂದು ಪರಿಗಣಿಸಲಾಗಿದೆ. ಪೌರಾಣಿಕ ಹಿನ್ನೆಲೆಯ ಅಮೃತ ಮಂಥನದ ಸಂದರ್ಭದ ಕತೆ. ರಾಹು ಮತ್ತು ಕೇತು ಗ್ರಹಗಳು ರೂಪುಗೊಂಡ ಪರಿಯನ್ನು ವಿವರಿಸುತ್ತೇನೆ. ಸಮುದ್ರ ಮಂಥನದ ಕಾಲದಲ್ಲಿ ಅಮೃತವು ಹೊರಬಂದಾಗ ದೇವತೆಗಳೊಂದಿಗೆ ಸ್ವಭಾನು ಎಂಬ ರಾಕ್ಷಸನಿಗೂ ಅದು ಸಲ್ಲುತ್ತದೆ ಎಂಬುದು ಅರಿವಿಗೆ ಬಂದಾಗ ಮಹಾವಿಷ್ಣುವು ಸ್ವಭಾನುವನ್ನು ಚಕ್ರಾಯುಧದಿಂದ ಮರ್ದಿಸುವ ಕಥೆಯಿದು. ಶ್ರೀಮನ್ನಾರಾಯಣ ಆಯುಧವಾದ ಸುದರ್ಶನ ಚಕ್ರದ ಏಟಿಗೆ ಒಂದೇ ಕಾಯವಾಗಿದ್ದ ಸರ್ಪ ಸ್ವರೂಪಿ ದೇಹವು ಮಿಂಚಿನ ಕಾರ್ಯಾಚರಣೆ ನಡೆಯಿತೆಂಬಂತೆ ಎರಡು ಹೋಳುಗಳಾಗಿ ಭೇದಿಸಲ್ಪಡುತ್ತದೆ. ಸರ್ಪದ ಎಡೆಯ ಭಾಗವನ್ನು ಅಂದರೆ ರುಂಡವನ್ನು ರಾಹು ಎಂಬ ಹೆಸರಿನಲ್ಲೂ ಮುಂಡದ ಭಾಗವನ್ನು ಕೇತು ಎಂಬ ಹೆಸರಿನಲ್ಲಿಯೂ ಗುರುತಿಸುವ ಕ್ರಮ ನಮ್ಮ ಭಾರತೀಯ ಶಾಸ್ತ್ರದಲ್ಲಿದೆ.
ಹೀಗೆ ಅಮೃತದ ಅಂಶ ಸ್ವಭಾನು ಎಂಬ ರಾಕ್ಷಸನ ಮೋಸದ ತಂತ್ರದಿಂದಾಗಿ ಅಪವ್ಯಯವಾಗುತ್ತಿದೆ ಎಂಬ ಎಚ್ಚರವನ್ನು ಶ್ರೀಮನ್ನಾರಾಯಣನಿಗೆ ಒದಗಿಸಿದವರೇ ಸೂರ್ಯ ಹಾಗೂ ಚಂದ್ರರಾಗಿರುವುದರಿಂದ ಸಮಯ ಸಿಕ್ಕಾಗ ರಾಹು ಅಥವಾ ಕೇತು ಸೂರ್ಯ ಚಂದ್ರನನ್ನು ನುಂಗುವ ಅಥವಾ ಘಾಸಿಗೊಳಿಸುವ ಪ್ರಯತ್ನ ನಡೆಸಲು ಸೇಡಿನ ವಿಶ್ವಜಾಲೆ ಹೊತ್ತವರಾಗಿ ಆಗಾಗ ಮುಂದಾಗುತ್ತಲೇ ಇರುತ್ತಾರೆ ಎಂಬುದು ನಮ್ಮ ನಂಬಿಕೆ. ಹಾಗೂ ಈ ರೀತಿಯ ಚಂದ್ರ ಸೂರ್ಯರ ಮೇಲಿನ ರಾಹು ಕೇತುಗಳ ಆಕ್ರಮಣ ಸಫಲವಾಗುವ ಕಾಲಘಟ್ಟವೇ ಗ್ರಹಣ ಎಂಬ ವಿಧದಲ್ಲಿ ನಾವು ಭಾರತೀಯರು ನಂಬಿಕೆಯನ್ನು ಹೊಂದಿದ್ದೇವೆ. ಇನ್ನು ರಕ್ತಚಂದನ ಭಾರತದಲ್ಲಿ ಗ್ರಹಣದ ಸಮಯ, ಗ್ರಹಣ ಆರಂಭ ಸೆಪ್ಟೆಂಬರ್ 7 ರಾತ್ರಿ 8:58, ಸಂಪೂರ್ಣತೆ ರಾತ್ರಿ 11, ಬೆಳಿಗ್ಗೆ 12:22. ಗ್ರಹಣ ಕೊನೆಗೊಳ್ಳುವ ಸಮಯ ಸೆಪ್ಟೆಂಬರ್ 8 ಬೆಳಗ್ಗೆ 2:25. ಚಂದ್ರನು ಭೂಮಿಯ ನೆರಳಿನಲ್ಲಿ ಸಂಪೂರ್ಣವಾಗಿ ಮುಳುಗಿದಾಗ ಸಂಪೂರ್ಣ ಹಂತವು 82 ನಿಮಿಷಗಳ ಕಾಲ ಇರುತ್ತದೆ. ಇದು ದಶಕದ ಅತ್ಯಂತ ಅದ್ಭುತ ಚಂದ್ರಗ್ರಹಣಗಳಲ್ಲಿ ಒಂದಾಗಿದೆ. ಬ್ಲಡ್ ಮೂನ್ ಸಂದರ್ಭದಲ್ಲಿ ಪಾಲಿಸಬೇಕಾದ ಧಾರ್ಮಿಕ ಆಚರಣೆಗಳು. ಗ್ರಹಣ ಶುರುವಾಗುವ 9 ಗಂಟೆಗಳ ಮೊದಲು ಉಪವಾಸ ಆರಂಭಿಸಬೇಕು. ದೇವರಿಗೆ ದೀಪ, ನೈವೇದ್ಯ, ಆರತಿ ಮಾಡಬಾರದು. ತಯಾರಿಸಿದ ಆಹಾರದ ಮೇಲೆ ತುಳಸಿ ಅಥವಾ ದರ್ಬೆ ಇಡಬೇಕು. ಮಂತ್ರ ಜಪ ಹೀಗಿದೆ: ಓಂ ಚಂದ್ರಾಯ ನಮಃ. ಗ್ರಹಣ ಮುಗಿದ ನಂತರ ಸ್ನಾನ ಮಾಡಿ ಮನೆ ಶುದ್ಧಗೊಳಿಸಿ ದೇವರಿಗೆ ದೀಪ ಹಚ್ಚಿ ನೈವೇದ್ಯ ಸಮರ್ಪಿಸಬೇಕು. ಧಾನ್ಯ, ಬಟ್ಟೆ, ಹಣ್ಣುಗಳನ್ನು ದಾನ ಮಾಡುವುದು ಅತ್ಯಂತ ಪುಣ್ಯಕರ. ಬ್ಲಡ್ ಮೂನ್ ನಮ್ಮ ಮನಸ್ಸಿಗೆ ಒಂದು ಎಚ್ಚರಿಕೆ. ಈ ಸಮಯದಲ್ಲಿ ಧ್ಯಾನ, ಜಪ ಮಾಡಿದರೆ 1000 ಗುಣ ಫಲ ದೊರೆಯುತ್ತದೆ. ಇದು ನಮ್ಮ ಜೀವನದಲ್ಲಿ ಶುದ್ಧತೆ, ತಾಳ್ಮೆ, ಆತ್ಮಸಾಕ್ಷರತೆ ತರಲು ಸಹಾಯಕವಾಗುತ್ತದೆ. ಪ್ರಿಯ ಭಕ್ತರೇ, ಅನಂತ ಪೌರ್ಣಮಿ ನಮಗೆ ಶ್ರದ್ಧೆ, ನಂಬಿಕೆ, ಒಗ್ಗಟ್ಟು ಕಲಿಸುತ್ತದೆ. ಬ್ಲಡ್ ಮೂನ್ ನಮಗೆ ತಾಳ್ಮೆ, ಶುದ್ಧತೆ, ಪಾಪಕ್ಷಯ ಕಲಿಸುತ್ತದೆ. ಇವೆರಡರನ್ನು ಶ್ರದ್ಧೆಯಿಂದ ಆಚರಿಸಿದರೆ ನಮ್ಮ ಜೀವನದಲ್ಲಿ ಸಮೃದ್ಧಿ, ಶಾಂತಿ, ಸಂತಾನ ಸೌಖ್ಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಖಚಿತವಾಗಿ ದೊರೆಯುತ್ತದೆ. ಎಲ್ಲರಿಗೂ ಅನಂತ ಪೌರ್ಣಮಿ ಮತ್ತು ಬ್ಲಡ್ ಮೂನ್ ಸಂದರ್ಭದಲ್ಲಿ ಮಹಾವಿಷ್ಣುವಿನ ಹಾಗೂ ಚಂದ್ರದೇವರ ಕೃಪೆ ಸಿಗಲಿ.
ಈ ವಿಶೇಷ ವಿಡಿಯೋವನ್ನು ನೋಡಿ, ಭಕ್ತಿ ಮತ್ತು ಶ್ರದ್ಧೆಯಿಂದ ಆಚರಿಸಿ. ಮರೆಯದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.